ಕಲಬುರಗಿಯ ಜಿಲ್ಲಾಧಿಕಾರಿ ಸಭಾಂಗಣದಲ್ಲಿ ಮೀನುಗಾರಿಕೆ, ಒಳನಾಡು ಬಂದರು, ಜಲಸಾರಿಗೆ ಸಚಿವ ಮಂಕಾಳ ವೈದ್ಯ ನಿನ್ನೆ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದರು. ಕುಲಗರ್ತಿ ಗ್ರಾಮದ ಲಕ್ಷ್ಮೀ ರಾಜು ಮೀನು ಕೃಷಿ ಕೊಳಕ್ಕೆ ಭೇಟಿ ನೀಡಿ ರೈತರೊಂದಿಗೆ ಸಂವಾದ ನಡೆಸಿದರು. ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ನಾಗರಾಜ್, ಮೀನುಗಾರಿಕೆ ಸಹಾಯಕ ನಿರ್ದೇಶಕ ಶಂಕರ ಗೊಂದಳಿ ಮತ್ತಿತರರು ಉಪಸ್ಥಿತರಿದ್ದರು.
ಶಿಕ್ಷಣಕ್ಕೆ ಅವ್ರು ಶಿಕ್ಷಣ ಕಲಿಬೇಕು ಅಂತ ಹೇಳ್ತಾರೆ. ಐದು ಎಕರೆಗೆ ಐದೂವರೆ ಲಕ್ಷ ರೂಪಾಯಿ ನಾವು ಕೊಡ್ತೇವೆ.
ದೂರದರ್ಶನದೊಂದಿಗೆ ಸಚಿವ ಮಂಕಾಳ ವೈದ್ಯ, ಕಲಬುರಗಿ ಜಿಲ್ಲಾ ಕೇಂದ್ರದಲ್ಲಿ ಮೀನುಗಾರಿಕೆ ರೈತರಿಗೆ ಮಾರುಕಟ್ಟೆ ನಿರ್ಮಾಣ ಮಾಡಲಾಗುವುದು.
ಅದು ಎರೆಟ್ರ್ ತಗೊಳ್ಳಿಕ್ಕೆ, ಬಟ್ ಮಾಡಲಿಕ್ಕೆ, ಮೀನು ಮರಿ ಖರೀದಿ ಮಾಡಲಿಕ್ಕೆ, ಫೀಡ್ ತಗೊಳ್ಳಿಕ್ಕೆ, ಅದೆಲ್ಲವೂ ಸೇರಿ ನಾವು ಒಂದು ಒಂದು ಐದು ಎಕರೆಗೆ ಐದೂವರೆ ಲಕ್ಷ ರೂಪಾಯಿ.
ಜಿಲ್ಲೆಯಲ್ಲಿ ಉತ್ಪಾದನೆಯಾಗುವ ನಾನೂರು ಟನ್ ಮೀನನ್ನು ನೆರೆ ಜಿಲ್ಲೆ ಹಾಗೂ ರಾಜ್ಯಗಳಿಗೆ ರಫ್ತು ಮಾಡಲಾಗುತ್ತಿದೆ.
ಎಲ್ಲಿ ಡಿಮ್ಯಾಂಡ್ ಇರ್ತದೆ ಅಲ್ಲಿಗೆ ಮಾರ್ತೇವೆ.
ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ ಐದು ಎಕರೆಗೆ ಐದು ಲಕ್ಷ ಐದು ಐವತ್ತು ಸಾವಿರ ಸಹಾಯಧನ ನೀಡಲಾಗುತ್ತಿದ್ದು, ರೈತರು ಯೋಜನೆಯ ಲಾಭ ಪಡೆಯಬೇಕು ಎಂದು ಹೇಳಿದರು.
ಯಾರು ಯಾರಿಗೆ ಬೇಕು ಅದಕ್ಕೆ ಇವರು ಓನರು ಮತ್ತು ಕೆಲವು ಬೇರೆ ಬೇರೆ ಜಿಲ್ಲೆಯವರು ಅಥವಾ ರಾಜ್ಯದವರು ಇವ್ರಿಗೆ ಸಂಪರ್ಕದಲ್ಲಿ ಇರ್ತಾರೆ. ಅವರೇ ಗಾಡಿ, ಐಸು ಬಾಕ್ಸು ಎಲ್ಲ ಕಳಿಸ್ತಾರೆ. ಇಲ್ಲಾಂದ್ರೆ ನಾವು ತಗೊಂಡೋಗಿ ಮಾರ್ಕೆಟಿಂಗ್ ಮಾಡ್ತಾರೆ. ಈಗ ನಾವೆಲ್ಲ ಕೇರಳ ಜಾಸ್ತಿ ಸೇಲ್ ಆಗೋದು. ಅಲ್ಲಿ ಮಾರ್ಕೆಟಲ್ಲಿ ಏಜೆಂಟ್ ಇರ್ತಾರೆ, ಅಂದರೆ ನಮ್ಮ ಮೀನನ್ನು ಸೇಲ್ ಮಾಡಿ ನಮಗೆ ದುಡ್ಡು ಕೊಟ್ಟು ಕಳಿಸ್ತಾರೆ. ಅವ್ರು ಅಲ್ಲಿಂದ ಕಲೆಕ್ಷನ್ ಮಾಡ್ಕೊಳ್ತಾರೆ. ಆ ರೀತಿ ಮೀನು ವ್ಯಾಪಾರ ಒಂಥರ ಏನು ಲಿಂಕಲ್ಲೇ ಹೋಗುವಂಥದ್ದು, ವಿಶ್ವಾಸದಲ್ಲಿ ಹೋಗುವಂಥದ್ದು.
ಕೋಲ್ಡ್ ಸ್ಟೋರೇಜ್ ಇರ್ಬೋದು, ಅಂದರೆ ಶೈಥಲೀಕರಣ ಘಟಕ ಅಥವಾ ಐಸ್ ಪ್ಲಾಂಟ್ಗಳನ್ನು ಮಾಡಲಿಕ್ಕೂ ಸಹ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಡಿ ಸಹಾಯಧನ
ಬಳ್ಳಾರಿ ಮೀನುಗಾರಿಕೆ ವಲಯದ ಜಂಟಿ ನಿರ್ದೇಶಕ ಷಡಾಕ್ಷರಿ, ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಸ್ಥಳೀಯವಾಗಿ ನಲವತ್ತು ಟನ್ ಸಾಮರ್ಥ್ಯದವರೆಗೆ ಶೀತಲ ಘಟಕ ಸ್ಥಾಪನೆಗೆ ಸಹಾಯಧನ ನೀಡಲಾಗುತ್ತಿದೆ. ಸಾಮಾನ್ಯ ವರ್ಗದವರಿಗೆ ಶೇಕಡಾ ನಲವತ್ತರಷ್ಟು ಹಾಗೂ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಮಹಿಳೆಯರಿಗೆ ಶೇಕಡಾ ಅರವತ್ತರಷ್ಟು ಹಣ ಪಡೆಯಬಹುದು ಎಂದು ತಿಳಿಸಿದರು.
ಲೀಸ್ ಮೇಲೆ ತಗೊಂಡು ಅದನ್ನು ನೋಂದಣಿ ಮಾಡ್ಕೊಂಡಂತಹ ಫಲಾನುಭವಿಗಳು ಯಾರಾದರೂ ಆಸಕ್ತರಿದ್ದರೆ ಅವರಿಗೂ ಸಹ ಕೊಡಲಿಕ್ಕೆ ಅವಕಾಶ ಇದೆ.